ಕೊಟ್ರಿ ಏನ್ರಿ? ಹಾಂ ರೀ, ಕೊಟ್ಟಿದ್ರಿ. ಎಷ್ಟು ಹೋದ್ರಿ? 8,000 ರೂಪಾಯಿ ಒಂದ್ರಿ. ಎಷ್ಟು ಅದಾವ್ರಿ ಟೋಟಲ್? 20 ಅದಾವ್ರಿ. ಮೇಯ್ಸ್ ಎಷ್ಟು ತಿಂಗಳಾತ್ರಿ? 3 ತಿಂಗಳು ಆತನ್ರಿ. ಯಾವ ರೀ? ಜೋಡ್ ಕೋಳಿ. ನಾಗರಮೂವಿ ಅಲ್ಲೇ ರೀ. ಹಾಂ ರೀ, ಅಲ್ಲಿಲ್ಲ ರೀ, ಚಾನಲ್ ಐತ್ರಿ.
ನಾವು 6.5 ತಕ ಐತೆ ಅನ್ನೋ ಬಿಡ್ಬೇಕನ್ನಕ ಅವ
6.5 ತಕ ರೀ ಒಂದಕ್ಕೆ.
ಅಂತ 6,000ಲೆ ಕೇಳಕಾರ ಅವ್ರು.
6,000 ಕೇಳದಾರ ರೀ.
ಹಾಂ, ನಮ್ಗೆ.
ನೀವು 6.5 ಕೊಡ್ಬೇಕನ್ನದಿರಿ.
ಹಾಂ.
ಹಾಂ, ಎಷ್ಟು 6 ಮರಿ ಅದಾವು?
ಹಾಂ, 6 ಮರಿದಾವ.
ಹ್ಞೂ ಹ್ಞೂ ಮೇಯ್ಸ್ ಎಷ್ಟು ತಿಂಗಳಾತ್ರಿ?
2 ತಿಂಗಳದ ಮರಿದಾವ.
2 ತಿಂಗಳದ್ರಿ.
ಹಾಂ.
ಹ್ಞೂ ಹ್ಞೂ
ಇನ್ನ ಮರಿ ಐತೆ ಅನ್ನೋ, ಡಬಲ್ ಐತೆ ಅನ್ನೋ ಮರಿ, ಮತ್ತೆ ಏನು ಎಳು ಮರಿನ ಅದಾವ ಮತ್ತೆ.
ಹಾಂ ರೀ, ರಾಸ್ ಕಾಣದಾವ ಬಿಡ್ರಿ ಮರಿ.
ಆ.
ಮರಿ ರಾಸ್ ಕಾಣದಾವು.
ಹಾಂ.
6,500. ಇವು ನಿಮ್ಮವನೇನ್ರಿ?
ಯಾವಲ್ಲ.
ಯಾಕೆ ಹಿಂಗಾಗಿದಾವು? ಜರ ಅಜಾರಿ ಬಿದ್ದಂಗೆ ಅದಾವು. ಕೊಡೋದೇನ್ರಿ?
6.5 ಹೇಳಿದಾರಲ್ಲ.
6,500 ರೀ.
ಕೇಳೋದ್ರಲ್ಲ.
6,500. ಜೋಡಿ.
ಹಾಂ, ನೋಡಿ.
ಹಾಂ, ಜೋಡಿ 30,000, 30,000, 50,000.
50,000.
ಹಾಂ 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 ಹಾಂ.
40 ಮಾಗಾಲ.
ಅಂದ್ರೆ 25,000 ರೂಪಾಯಿಗೆ ಒಂದು.
1, 2, 3, 4.
ಹಾಂ, 50,000 ರೂಪಾಯಿ ಜೋಡಿ, 25,000 ರೂಪಾಯಿಗೆ ಒಂದು. ಏ ಕೌನ್ಸಾ ಬ್ರೀಡ್?
हे ह्याला बिटल क्रॉस, बिटल.
ಹಾಂ, ಬಿಟಲ್ ಕ್ರಾಸ್, ಬಿಟಲ್ ಕ್ರಾಸ್.
पैदासा चालतंय बघ.
ಹಾಂ.
पैदास करायला शेळ्या असल्या चालतंय.
ಹಾಂ ಹಾಂ.
वेल्डिंग करायला.
ಹ್ಞೂ.
तुमच्या शेळ्या आहेत का?
ಹಾಂ.
शेळ्या आहेत का?
नहीं नहीं.
पाया न्यावा एक.
हाँ जी.
मस्त बघा यायच्या.
किधर से आए आप?
कोडणी, कोडणी.
कोडनी, निप्पाणी कोडनी. हाँ हाँ. टगर मराठी. प्राइस कितना? 20, 20,000, 20,000. ಮಾಡಿದ್ರೆ ರೆಕಾರ್ಡ್.
काय थोड्या होय 8,000 कचकरी में द्या.
20.
मराठी येत नाही जरा पण.
नहीं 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 नहीं, हिंदी थोड़ा थोड़ा. 20,000, 20,000, 20,000.
I told you 20,000.
हाँ.
English.
हाँ, इंग्लिश, हाँ, 20,000.
This is the adjustable.
Kannada, Kannada.
Kannada येते जरा जरा.
नहीं.
किती किंमत सांगितलं जा?
30,000, 30,000, 30,000 ರೂಪಾಯಿ. ಪ್ರೈಸ್ ಏನ್ರಿ ಕೊಡೋದು? ಪ್ರೈಸ್, ರೇಟ್
7,000.
5,000.
7, 7.
7,000.
बोला.
7,000, ಏಕಕ್ಕೋ 7,000.
काय वेगन पया.
ಏ ಸಾಕಾಕ.
ಇವು ಆಟ್ ಚಲೋ ಅದ, 1 ಲೀಟ್ರ್ ಲೀಟ್ರ್ ಹಾಲು ಅದ ಎರಡು.
ಹಾಂ, ರೇಟ್ ಏನು ರೀ?
ಯಾವ್ದು ಬೇಕು?
ಇದು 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 ಒಂದು 15,000. ಏ ಕಡಿಮೆ ಆಗಂಗಿಲ್ಲ.
11 ಬೇಡ ನೋಡು.
11.
12 ಅಂದು. ಹ್ಞೂ.
11,000 ಬೇಡದಾರನ್ರಿ.
1 ಲೀಟ್ರ್ ಹಾಲು. ಯಾವ ಊರು?
ನಾಗರಮೌಳಿ.
ಹಾಲು ಚಲೋ ಐತಿ.
ಅಂದ್ರೆ ನಮ್ಮ ಅಮ್ಮರು ಹೇಳಿದಾರ, ನೋಡಿ ಬಾ, ರೇಟ್ ಏನೇನು ನಡೆದೈತೆ ತಂದ, ನೆಕ್ಸ್ಟ್ ತೊಗೊಳಕ್ ಬರೋರ್ದಾರ ಅವ್ರು. ಹಾಂ, ಕೊಡೋದು 11,000, ಅವ್ರು ಹೇಳೋದು 15.
11 ಬೇಡಾರು, 12 ಆರು ಕೊಡೋದು ನಾವು.
ಹಾಂ ಹಾಂ.
ಐತಿ ಕೊಯ್ಯಾಲ್ರು. ಈಗ ಆಡ್ ಭಾರಿ ಐತಿ ಹಾಲು, ಲೀಟ್ರ್ ಹಾಲು ಅದಾವ. ಇದು ಬೀಜ ತಗೋ.
ಹಾಂ.
ರೇಟ್ ಏನಪ್ಪ? ಹಾಂ, 19,000. ಎಷ್ಟು ಸೋಲ ಐತೈತಿ ಅದು ಗೊತ್ತಿಲ್ಲ. 19,000 ರೂಪಾಯಿಗೆ ಒಂದು ಕೊಡೋದು ರೇಟ್. ಇದು ಗೆಳೆಯರೇ, ಇದು ನಿಪ್ಪಾಣಿ ಶೀಪ್ ಮಾರುಕಟ್ಟೆ ಈ ರೀತಿ ಐತಿ. ಇಲ್ಲಿ ಎಲ್ಲ ಮಿಕ್ಸ್ ಅಂದ್ರೆ ಬ್ಯಾಚ್ ಮಾಡಿರಂಗಿಲ್ಲ, ರಾಯಬಾಗದ ಟೈಪ. ಒಂತುಗಳು ಒಂದು ಕಡೆ, ಕುರಿಗಳು ಒಂದು ಕಡೆ, ಟಗರು ಮರಿಗಳು ಒಂದು ಕಡೆ ಎಲ್ಲ ಮಿಕ್ಸ್ ಮಾಡಿರ್ತಾರು. ಆದ್ದರಿಂದ ಈ ವಿಡಿಯೋದಾಗ ಸ್ವಲ್ಪ ಗದ್ದಲ ಆಗಿರ್ಬೋದು, ಆದ್ರೂ ಸಹಕರಿಸ್ರಿ. ಈ ವಿಡಿಯೋ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.